ಪಾಪಕರ್ಮಾಣ್ಯಹಮೀಶಾನಮನುದಿನಂ ಕರೋತು ತನೋಮಿ ಕಿಂತು ಆಯಶಃ ಸತತಂ ಪರೀಕ್ಷಣಾರ್ಥಂ ತವ ಸಾಮ್ನಾಮನುತಾಪಸಿದ್ಧ ಏವ. ಮಮ ಪಾಪಚಯಸ್ಯ ವಾಸುದೇವ ವಾಸುದೇವಾಂತಕ ಲೋಕಸ್ಥಿತಿರೇವ ಚೇತ್ ಫಲಂತು ನ ಸುಖೀ ಸದ್ಮತೋಸ್ತಿ ತೇ ಮೇ ತ್ರಿಲೋಕ್ಯಾಂ ಫಲಭಾವೇನ ಮಹತ್ತಮೋಸ್ತಿ ಸಿದ್ಧಂ. ನ ಸುಖಾನುಭವಾಯ ಪಾಪಕರ್ಮಾಣಿ ಅಹಮೀಶಾ ಅನುದಿನಂ ತನೋಮಿ ಕಿಂತು ಅಯಶಃ ಸತತಂ ಪರೀಕ್ಷಣಾರ್ಥಂ ತವ ನಾಮ್ನಾ ಮನುತಾಪ ಸಿದ್ಧ ಏವ. ನ ಸುಖಾನುಭವಾಯ ಪಾಪಕರ್ಮಾಣಿ, ಸಂತೋಷ ಆಗ್ಲಿ ಆತ್ಮಾನಂದಕ್ಕಾಗಿ ಪಾಪಕರ್ಮಗಳನ್ನ ನಾನು ಮಾಡುವುದಲ್ಲ. ಆದ್ರೆ ಆಗತ್ತೆ ಕೆಲವೊಂದು ಸರ್ತಿ ತಾತ್ಕಾಲಿಕವಾಗಿ ಅದರಿಂದ ಸಂತೋಷ ಆಗತ್ತೆ ಅಂತ ಭಾವನೆ ಬಂದದ್ರಿಂದ ಆ ಕರ್ಮಗಳು ನಡೀತವೆ. ಗೊತ್ತಾಗತ್ತೆ ಆಮೇಲೆ ನಮ್ಮೊಬ್ಬರ ಸಂತೋಷಕ್ಕೋಸ್ಕರ ಹಲವು ಜನರ ಸಂತೋಷವನ್ನು ನಾವು ಕಿತ್ತುಕೊಂಡೆವು, ನಮ್ಮ ಒಬ್ಬರ ಆಹ್ಲಾದಕ್ಕೋಸ್ಕರ 10 ಜನರ ನಿದ್ದೆ ಹಾಳು ಮಾಡಿದೆವು. ಅವರೆಲ್ಲ ಬೈಕೋತಾ ಇರ್ತಾರೆ. ಅಷ್ಟು ಜನರ ಬೈಗುಳದ ಪ್ರತಿಫಲವಾಗಿ ಮುಂದೆ ಯಾವತ್ತೂ ಅವನಿಗೆ ನಿದ್ದೆನೇ ಬರಲ್ಲ ಅನ್ನುವ ದುರ್ಗತಿಯನ್ನು ಹೊಂದುತ್ತಾನೆ. ಆದ್ರಿಂದ ನನಗೆ ನ ಸುಖಾನುಭವಾಯ ಪಾಪಕರ್ಮಾಣಿ ಅಹಂ ಈಶ ಅನುದಿನಂ ತನೋಮಿ ಕಿಂತು ಅಯಶಃ ಸತತಂ ಪರೀಕ್ಷಣಾರ್ಥಂ. ಅಯಶಃ ಅಂತಂದ್ರೆ ಕೆಟ್ಟ ಕೀರ್ತಿ. ಸತತಂ ಪರೀಕ್ಷಣಾರ್ಥಂ ತವ ಸಾಮ್ನ ಅನುತಾಪ ಸಿದ್ಧ ಏವ. ಸಾಮ್ನಾಂ ಸಮಾಧಾನದಿಂದ ಅಂಥ ತಪ್ಪುಗಳು ನಡೆದಾಗಲೆಲ್ಲ ಅದರ ಬಗ್ಗೆ ಎಚ್ಚರ ವಹಿಸ್ಬೇಕಿತ್ತು. ಆದರೆ ಅದರಿಂದ ಕೆಟ್ಟ ಅನುತಾಪ ಸಿದ್ಧ ಏವ. ಆ ಪಾಪಕ್ಕೆ ತಕ್ಕ ಅನುತಾಪ, ಆ ಪಾಪ ನಡೆಸಿದ್ರಿಂದಾಗಿ ಅದಕ್ಕೆ ತಕ್ಕ ಅನುಸೃತ್ಯ, ಪಾಪವನ್ನು ಅನುಸೃತ್ಯ ತಾಪ ಅನುತಾಪ. ಅಥವಾ ಅನುತಾಪ ಅಂದ್ರೆ ಇನ್ನೊಂದು ಅರ್ಥದಲ್ಲಿ ಪ್ರಯೋಗ ಮಾಡುದು, ಅಯ್ಯೋ ಪಾಪ ಅಂತ ನಮಗೆ ಅವರ ತಾಪಕ್ಕೆ ಪ್ರತಿಯಾಗಿ ನಾವು ಅನುತಾಪ ಪಡುದು, ಅವ್ರಿಗೆ ಕಷ್ಟ ಆಯಿತು ಅಂತ ನಾವು ಕಷ್ಟ ಪಡುದು, ಅವ್ರಿಗೆ ಬೇಜಾರಾಯಿತು ಅಂತ ಗೊತ್ತಾಗಿ ಬೇಜಾರಾಗುದು, ಇದನ್ನ ಅನುತಾಪ ಅಂತ ಕರೀತೇವೆ.
ಹೀಗೆ ಕೆಲವೊಂದು ಸರ್ತಿ ನಮ್ಮ ಪಾಪದಿಂದ ಅವರು ತಾಪ ಪಡ್ತಾರೆ. ಆಗ ನಮಗೆ ಅವರ ತಾಪವನ್ನು ಕಂಡು ಅನುತಾಪವು, ಅದು ಪ್ರಾಯಶ್ಚಿತ್ತ ರೂಪದಲ್ಲಿ ಅನುತಾಪ ಸಿದ್ಧ ಏವ. ಅದರ ಆ ಅರ್ಥದಲ್ಲಿ ಅನುತಾಪ ಸಿದ್ಧ ಆಯ್ತು ಅಂದ್ರೆ ಕನಿಷ್ಠ ಪಕ್ಷ ದಾರಿಯಲ್ಲಿ ಬಂದ ಅಂತ ಆದ್ರೂ ಗೊತ್ತಾಗುತ್ತೆ. ಕಾಳಜಿನೇ ಇಲ್ಲ ಅವ್ರ ಬಗ್ಗೆ, ಆ ತರ ದಾರಿಯಲ್ಲಿ ನಾನು ತುಳಿಯುವ ಹಾಗಾಗಬಾರ್ದು. ಬೇಡುವ ಕ್ರಮ ನನಗೆ ಎಂದೂ ಕೂಡ ಇನ್ನೊಬ್ಬರಿಗೆ ನೋವಾಗಿ ಗೊತ್ತಾಗದೆ ಆದ್ರೂ ಅಯ್ಯೋ ಪಾಪ ನನ್ನಿಂದ ನೋವಾಯ್ತಲ್ವಾ ಅನ್ನುವ ಯೋಚನೆ ಆದ್ರೂ ನನಗೆ ಬಂದ್ರೆ ನಾಳೆ ಬದಲಾಯಿಸಿಕೊಳ್ಳಿಕ್ಕೆ ಜಾಗ ಇದೆ ಅಂತ ಆಗುತ್ತೆ. ನನ್ನ ಪರಿಸ್ಥಿತಿಯನ್ನು ನಾನು ಸರಿಪಡಿಸಿಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಗೊತ್ತಾಗುತ್ತೆ. ಕೇವಲ ಸುಖ ಆಗುತ್ತೆ ಅಂತ ಅನ್ನೋ ನನ್ನ ಸುಖದ ಆಲೋಚನೆಯನ್ನು ಮಾಡುತ್ತಾ ನಿಜವಾಗಿ ಹತ್ತಾರು ಜನಕ್ಕೆ ಅದರಿಂದ ತೊಂದರೆ ಆಗುವುದನ್ನು ನಾನು ಗಮನಿಸದೆ ಹಾಳು ಮಾಡಿದೆ ಅಂತಂದ್ರೆ ಇದು ತುಂಬಾ ಅನರ್ಥ. ಅದಕ್ಕೆ ಹಿಂದಿನ ಮಾತಿನಲ್ಲಿ ಒಂದು ಮಾತು ಬಂದಿತ್ತು, ಮಮ ಪಾಪಚಯಸ್ಯ ವಾಸುದೇವ ಅಂತಕಲೋಕ ಸ್ಥಿತಿರೇವ. ನಾನ್ ಮಾಡಿದ ತಪ್ಪುಗಳಿಗೆ ಯಮಲೋಕದಲ್ಲಿಯೇ ಹೆಬ್ಬಾಗಿಲು ತೆಗೆದು ಕಾಯ್ತಾ ಇರುತ್ತೆ, ಬಾ, ಮಾಡಿದ ತಪ್ಪುಗಳನ್ನೆಲ್ಲ ಉಣ್ಲಿಕ್ಕೆ ನೀನು ಇಲ್ಲಿಗೆ ಬರಬೇಕು. ಇಲ್ಲಿ ಬಂದ ಮೇಲೆ ವಾಪಸ್ಸು ಸುಲಭದಲ್ಲಂತೂ ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಲೋಕದಲ್ಲಿ ಇನ್ಫ್ಲುಯೆನ್ಸ್ ಮಾಡ್ಬೋದು, ನಾನು ಮಂತ್ರಿ ಮಗ ಅಂತ ಕೇಳ್ಕೊಳ್ಬಹುದು, ಅಥವಾ ದುಡ್ಡು ಕೊಟ್ಟು ಸಹ ಬಿಡಿಸ್ಕೊಳ್ಬಹುದು. ಇಲ್ಲಿ ನಿನ್ನನ್ನು ಯಾರು ಬಿಡಿಸೋರು ಬರಲ್ಲ. ಯಾಕಂದ್ರೆ ಅವರೆಲ್ಲ ಬಿಡಿಸ್ಬೇಕು ಅಂದ್ರೆ ಅವರೇ ಸಾಯ್ಬೇಕು. ಅವ್ರು ಸತ್ ಮೇಲೆ ಬರುವಾಗ ಬ್ಯಾಂಕಿಂದು ದುಡ್ಡೆಲ್ಲ ಅಲ್ಲೇ ಇರುತ್ತೆ, ಅಧಿಕಾರ ಎಲ್ಲ ಅಲ್ಲೇ ಇರುತ್ತೆ. ನಿನ್ನ ಹತ್ರ ಬಂದು ಏನು ವಶೀಲಿ ಮಾಡ್ಲಿಕ್ಕೂ ಆಗುದಿಲ್ಲ. ತಂದ್ರೆ ತಂದ್ರೆ ಪುಣ್ಯ ತರಬೇಕು, ಅದು ಅವರಿಗೆ ಸಾಕಾಗುದಿಲ್ಲ. ಆದ್ರಿಂದ ಇಲ್ಲಿಗೆ ಬಂದ್ರೆ ನಿನ್ನ ಎಲ್ಲಾ ಸ್ಥಿತಿಗತಿಗಳು ಕೂಡ ಬುಡ ಮೇಲಾಗುತ್ತೆ. ನೀನ್ ಅನ್ಕೊಂಡ ಹಾಗೆ ಇಲ್ಲಿಯ ವ್ಯವಸ್ಥೆಯನ್ನು ಯಾರು ಬದಲಾಯಿಸ್ಲಿಕ್ಕೆ ಆಗುದಿಲ್ಲ. ಲೋಕದ ನಿಯಮದಲ್ಲಿ ನಾವು ಅನ್ಕೊಳ್ತೇವೆ, ನೋಡಿ ಎಷ್ಟು ಸುಖವಾಗಿದ್ದಾರೆ, ಸರಿ ತಪ್ಪು ಮಾಡಿ ಅನ್ಯಾಯ ಮಾಡಿ ಸುಖವಾಗಿದ್ದಾರೆ ಅಂತೆಲ್ಲ ಅನಿಸ್ತಿರುತ್ತೆ. ಆದ್ರೆ ನ ಸುಖೀ ಸದ್ಮತೋಸ್ತಿ ತೇ ಮೇ ತ್ರಿಲೋಕ್ಯಾಂ, ನಿಜವಾಗಿ ಅವನು ಸುಖವಾಗಿದ್ದಾನೆ ಅಂತೇನು ಪಾಪಿಷ್ಠ ಲೋಕದಲ್ಲಿ ಎಲ್ಲರ ಮುಂದೆ ಕಾಣಿಸಿಕೊಳ್ತಾನೆ, ಅವನು ನಿಜವಾಗಿ ಸುಖವಾಗಿರಲ್ಲ, ಅವನಿಗೆ ಒಳಗಿನಿಂದ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಇಷ್ಟು ಅನ್ಯಾಯ ಮಾಡದೆ, ಅದಕ್ಕೆ ಆಗಾಗ ಕುಂಭಮೇಳಕ್ಕೆ ಹೋಗಿ ಬರ್ತಾರೆ, ತಾವೇ ಯಾವ್ದಾದ್ರು ದೇವಸ್ಥಾನದಲ್ಲಿ ಮಹಾಪೂಜೆ ಕೊಡಿಸ್ತಾರೆ. ಅಕಸ್ಮಾತ್ ಈ ಒಳ್ಳೆಯವರು ಅಂತಿದ್ದು ಅವರಿಗೆ ಏನಾದ್ರೂ ತೊಂದರೆ ಆಗಿದ್ರೆ ಅದರ ಪಾಪ ಎಲ್ಲ ಪ್ರಾಯಶ್ಚಿತ್ತ ಪರಿಹಾರ ಆಗ್ಲಿ ಅಂತ ಒಂದಿದ್ದಕ್ಕಿದ್ದ ಹಾಗೆ ದೊಡ್ಡ ದೇವರ ಸೇವೆ ಮಾಡುವುದು ಇತ್ಯಾದಿಗಳನ್ನೆಲ್ಲ ಅವರಿಗೆ ಗೊತ್ತಿಲ್ಲದೆ ಮಾಡ್ತಿರ್ತಾರೆ, ಅಥವಾ ಅದರನ್ನು ಯಾರಾದ್ರೂ ಹೇಳಿ ಆದ್ರೂ ಮಾಡ್ತಾರೆ. ಅವರಿಗೆ ಆಗ ಅದರ ಬಗ್ಗೆ ಜಾಗೃತಿ ಮೂಡುತ್ತೆ, ತಮಗೆ ತೊಂದರೆ ಆಗುತ್ತೆ ಅಂತ. ಹಾಗಾಗಿ ಅಂತಹ ಸುಖದ ಕಾರಣಕ್ಕಾಗಿ ಈಗ ಮಾಡಿದ ಅನ್ಯಾಯವೂ ಕೂಡ ಆ ಪಾಪಕರ್ಮಗಳು ಅನುದಿನ ಮತ್ತೆ ನಮ್ಮನ್ನ ಕಾಡ್ತಾನೆ ಇರುತ್ತೆ. ಅನುದಿನಂ ತನೋತಿ, ಇಲ್ಲಿ ತನೋಮಿ, ನಾನು ಆ ತಪ್ಪನ್ನ ಅನುದಿನವೂ ಕೂಡ ಮತ್ತೆ ಮತ್ತೆ ನಡೆಸ್ತಾನೆ ಇದ್ದೇನೆ. ಇದು ನಮ್ಮ ಹೆಸರು ಕೆಡಿಸುವ, ಪರೀಕ್ಷೆಗೆ ಒಳಪಡಿಸುವ, ದುಃಖಕ್ಕೆ ಈಡು ಮಾಡುವ ಪರಿಸ್ಥಿತಿ ಅಂತ ಅರ್ಥ ಆಗುತ್ತೆ. ಆದ್ರೆ ಆ ಅನುತಾಪದಿಂದ ಅಂತಹ ದೋಷಗಳೆಲ್ಲ ನಿನ್ನ ಅನುಗ್ರಹ ಇದ್ರೆ ಪರಿಹಾರ ಆಗತ್ತೆ. ಒಪ್ಪಿಸಿಕೊಳ್ತಾ ಇದ್ದೇನೆ, ಇಂಥ ತಪ್ಪುಗಳು ನಡೆದಿವೆ, ನಡೀತಾನೆ ಇರ್ತಾವೆ, ಅದರಿಂದ ಹೊರಗೆ ಬರ್ಲಿಕ್ಕೆ ಬೇಕಿರುವ ದಾರಿಯನ್ನ ನೀನು ಕಲ್ಪಿಸು ಭಗವನ್ ಅಂತ ಕೇಳ್ತಾ ಇದ್ದಾರೆ. ನಿಜವಾಸರುಷ ಪ್ರದಾತುಮಾರ್ತಿಂ ಹ್ಯಧಿಕಂ ಪಾಪ ನಿಯಾಮಕಾಸುರೇಭ್ಯ ಅಶುಭಾನ್ಯಪಿ ಕಾರಯನ್ಮಯ ತ್ವಂ ರಮಸೆ ಸರ್ವ ನಿಯಾಮಕೇತಿ ಭಾತಿ. ನಿಜವಾಸರುಷ ಪ್ರದಾತುಮಾರ್ತಿಂ, ಆರ್ತಿ ಅಂದ್ರೆ ದುಃಖದ ಸ್ಥಿತಿ. ನೀನು ನನ್ನೊಳಗೇ ನೆಲೆಸಿ ನನ್ನನ್ನೇ ಆಳಿ ನನ್ನಿಂದಲೇ ಬೇಡದ ಚಟುವಟಿಕೆಗಳನ್ನ ಮಾಡಿಸಿ ಒಂದಿಷ್ಟು ಜನ ಪಾಪ ನಿಯಾಮಕರಾದ ಅಸುರರಿದ್ದಾರೆ, ಅವರಿಗೆ ಆರ್ತಿಂ, ಅವರಿಗೆ ದುಃಖವನ್ನ ಕೊಡ್ಲಿಕ್ಕೆ ನೀನು ಸಮರ್ಥ. ನೀನ್ ಕೊಡ್ಬೇಕು ದುಃಖ, ಅವರಿಗೇನೆ ದುಃಖ ಕೊಡ್ಬೇಕು, ಅವರನ್ನೇ ನಿಗ್ರಹಿಸಿ ನನಗೆ ರಕ್ಷಣೆ ಕೊಡ್ಬೇಕು. ಯಾಕೆಂದ್ರೆ ಅವ್ರು ತುಂಬಾ ತುಂಬಾ ಹೆಚ್ಚುತ್ತಾರೆ, ಬೆಳೆದು ನಿಲ್ತಾರೆ. ಅಧಿಕಂ ಪಾಪ ನಿಯಾಮಕಾಸುರೇಭ್ಯ, ಪಾಪ ನಿಯಾಮಕ, ಯಾಕೆ ದೇವತೆಗಳು ಹೇಗಿದ್ದಾರೋ ಹಾಗೆ ಅಸುರರ ನಿಯಾಮಕ ತತ್ವಗಳು ಇವೆ. ಅವರು ದೇವತೆಗಳಲ್ಲ, ಆದ್ರೆ ನಿಯಾಮಕರು, ತಪ್ಪಿಗೆ ನಿಯಾಮಕರು. ತಪ್ಪು ಕೆಲಸ ಮಾಡುವುದಕ್ಕೇನೆ ಅವರಿಗೆ ಪ್ರೇರಣೆ ನೀಡುವ ಶಕ್ತಿ ಇರುತ್ತೆ. ದೇವತೆಗಳನ್ನು ಕೆಲವೊಂದ್ ಸರ್ತಿ ಮೀರಿ ಅವರು ಕೆಲಸ ಮಾಡ್ತಾರೆ. ಆ ದೇವತೆಗಳು ಮೀರುದು ಅಂದ್ರೆ ಅವರೇ ಸುಮ್ಮನಾಗುದು, ಇದು ಕರ್ಮ ಹೀಗಿದೆ ಆದ್ರಿಂದ ಅವರನ್ನು ಮಾಡ್ಲಿಕ್ಕೆ ಬಿಡ್ತಾರೆ. ಆಗುದಿಲ್ಲ ಅದನ್ನ ಅವ್ರ ಕೈ ಮೀರಿ ಆಗ್ತಾ ಇದೆ ಅಂತ ಅರ್ಥ ಅಲ್ಲ. ಅವರು ಅನೇಕ ಚಟುವಟಿಕೆಗಳನ್ನ ಮಾಡುವಾಗ ಸುಮ್ಮನಾಗ್ತಾರೆ. ಯಾಕಂದ್ರೆ ಅವನ ಕರ್ಮದ ವ್ಯವಸ್ಥೆಯನ್ನು ನೋಡ್ತಾರೆ, ಅದಕ್ಕದು ಸರಿಯಾಗಿ ಹಾಗೇ ನಡೀತಾ ಇರುತ್ತೆ. ಅದರಿಂದಾಗಿ ಅಸುರರ ವ್ಯವಸ್ಥೆಯನ್ನ ನೋಡಿಕೊಂಡು ತಮ್ಮಿಂದ ಏನು ರಕ್ಷಣೆ ನೀಡಬೇಕಾದ ಕರ್ಮ ಇದ್ರೆ ರಕ್ಷಣೆ ನೀಡ್ತಾರೆ. ಎಂತು ರಕ್ಷಿತಮಿಚ್ಛಂತಿ ಬುದ್ಧಿಯ ಸಂಯೋಜಯಂತಿ ತಮ್. ಇಲ್ಲಾಂದ್ರೆ ಬುದ್ಧಿಯನ್ನ ಸ್ವಿಚ್ ಆಫ್ ಮಾಡ್ತಾರೆ. ಅಂದ್ರೆ ಅರ್ಥ ಅಸುರರಿಗೆ ಬಿಟ್ಕೊಡ್ತಾರೆ ಅಂತ. ಅಸುರರಿಗೆ ಬಿಟ್ಟು ಕೊಟ್ರೆ ಅವ್ರು ಬೇಕಾದಾಗೆ ಟ್ಯೂನ್ ಮಾಡ್ತಿರ್ತಾರೆ. ಮೊದಲೇ ಕಪಿ, ಅದಕ್ಕೊಂಚೂರು ಕಳ್ಳು, ಅದರ ಜೊತೆ ಚೇಳು, ಎಲ್ಲ ಸೇರಿ ಯದ್ವಾ ತದ್ವಾ ಆಗುತ್ತೆ ಅಂತ ಹೇಳ್ತೇವಲ್ಲ, ಅದು ದೇವತೆಗಳು ಸುಮ್ಮನಾಗುದ್ರ ಏನಂತಾರೆ ಒಂದು ಸೈನ್ ಅದು. ದೇವತೆಗಳು ಸುಮ್ಮನಾಗಿದ್ದಾರೆ ಅಂದ್ರೆ ಅವನ ಅನರ್ಥದ ಪರಾಕಾಷ್ಠೆಗೆ ಏರಿರ್ತಾನೆ. ಅನರ್ಥಗಳನ್ನ ಮಾಡಿ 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 ಬೇಡವಾದ್ ಮಾತಾಡ್ತಾನೆ, ಬೇಡವಾದ ಕೆಲಸ ಮಾಡ್ತಾನೆ, ಬೇಡವಾದ ರೀತಿ ವರ್ತಿಸ್ತಾನೆ, ದುರುಪಯೋಗ ಮಾಡ್ಕೊಳ್ತಾನೆ, ಕಷ್ಟ ಕೊಡ್ತಾನೆ, ಹಿಂಸೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ದೇವತೆಗಳು ಸುಮ್ಮನಿದ್ದಾರೆ ಅಂದ್ರೆ ಅವನ ಕತೆ ಮುಗೀತು ಅಂತ ಅರ್ಥ. ಆ ತಪ್ಪು ಮಾಡಿದಾಗೆಲ್ಲ ನಮಗೊಂದು ಎಚ್ಚರ ಸಿಗುತ್ತಲ್ಲ, ದೇವರು ನಮ್ಮ ಕಡೆಗೆ ಗಮನಿಸಿದ್ದಾನೆ, ನಮ್ಮನ್ನ ಎಚ್ಚರದಲ್ಲಿ ಇಟ್ಕೊಂಡಿದ್ದಾನೆ ಅಂತ ಅರ್ಥ. ಹಾಗಾಗಿ ನನ್ನಲ್ಲಿ ಅನೇಕ ತಪ್ಪುಗಳು ನಡೀತಾ ಇದೆ, ಅದಕ್ಕೆ ಕಾರಣರು ನಾನು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದೇನೆ, ಕಾರಣರು ಹೌದು. ನಾನದು ಬೇಡ ಬೇಡ ಅಂದಾಗ್ಲೂ ಅದು ಆಗ್ತಿದೆ ಅಂತಂದಾಗ ನಾನು ಈ ಆಕ್ಷೇಪ ಮಾಡ್ಬೋದು ದೇವತೆಗಳ ಹತ್ರ ಅಥವಾ ಭಗವಂತನ ಹತ್ರ. ನಾನೇ ಸೇರ್ಕೊಂಡ್ಮೇಲೆ ನಾನು ಹೀಗೆ ಹೇಗೆ ಪ್ರಾರ್ಥನೆ ಮಾಡ್ಲಿಕ್ಕಾಗತ್ತೆ ಅಂದ್ರೆ ನಾನು ಹೀಗೊಂದು ಪಲಾಯನವಾದ ಮಾಡ್ಬೋದು. ನೋಡಿ, ನಾನು ದುರ್ಯೋಧನ ಅಂತರ ನಾನ್ ಮಾಡಿದಲ್ಲ, ಅದ್ಯಾವುದೋ ದೇವತೆಗಳು ಅಂತ ಹೇಳ್ತಿರಲ್ಲ, ಅವ್ರ ಹತ್ರ ಕೇಳ್ಕೊಡಿ ಅಂತ. ಆದ್ರೆ ಶರಣಾಗತನಾಗುದಿಲ್ಲ ಅವನು. ಆದ್ರೆ ಭಕ್ತನಾದವನು ತನ್ನ ಪಶ್ಚಾತ್ತಾಪ ಪಡ್ತಾನೆ, ನನ್ನಿಂದ ಆಗಿ ಹೋಯ್ತಲ್ವಾ, ಅವ್ರಿಗೆ ತೊಂದರೆ ಆಯ್ತಲ್ವಾ, ಅದಕ್ಕೆ ಅನುತಾಪ ಅಂತ ಹಿಂದೆ ಹೇಳಿ. ಆರ್ತಿಂ ಪ್ರದಾತುಂ, ಅವರಿಗೆ ದುಃಖ ಕೊಡ್ಬೇಕು ನೀನು. ಅಸುರ ಪಾಪ ನಿಯಾಮಕೇಭ್ಯ, ಆ ಪಾಪ ನಿಯಾಮಕರಾದ ಅಸುರರಿಗೆ ನೀನು ಶಿಕ್ಷೆಯನ್ನು ಕೊಡಬೇಕು. ಅವರು ನಮ್ಮಿಂದ ಅಶುಭಾನ್ಯಪಿ ಕಾರಯನ್, ಅಶುಭಗಳು ಅಂತಂದ್ರೆ ದೇಹದ ಬಾಳುವಿಕೆಗಿಂತ ಬೇಡವಾದ ಕೆಲಸಗಳು. ಅಶುಭಾನ್ ಕಾರಯನ್ ಮಯಾತ್ವಂ ರಮಸೇ ಸರ್ವ ನಿಯಾಮಕೇತಿ ಭಾತಿ. ನಿನಗೆ ಏನು ಅಂಟಲ್ಲ, ದೇವ್ರ ಹತ್ರ ಜಗಳ ಆಡ್ತಾನೆ, ತಪ್ಪು ಕೆಲಸ ಮಾಡಿಸಿದ್ಯಲ್ವಾ, ಅದಕ್ಕೆ ಕಾರಣ ನೀನೇ ಅಲ್ವಾ, ಕರ್ಮ ಫಲ ನಿನಗೆ ತಾಗ್ಬೇಕಲ್ವಾ ಅಂತ ಬಹಳ ಜನ ವಾದ ಮಾಡ್ತಾರೆ. ನಮ್ಗೆ ಯಾಕೆ ಅದರ ಫಲ ಅಂತ ಅವ್ನು ನಗ್ತಾ ಇರ್ತಾನೆ. ನೀನ್ ಏನ್ ಹೇಳಿದ್ರು ಅದರ ಫಲ ಉಣ್ಣುದ್ ನೀನೆ, ಜಗಳ ಆಡ್ಬೇಕಷ್ಟೇ ನೀನು. ಯಾಕಂದ್ರೆ ತ್ವಂ ರಮಸೆ, ನೀನ್ ಆನಂದವಾಗಿರ್ತಿ.
ಯಾಕೆಂದ್ರೆ ನಿಂಗೆ ಕರ್ಮದ ಲೇಪವೇ ಇಲ್ಲ, ಯಾಕೆಂದ್ರೆ ಕರ್ಮದ ಫಲ ಸಿಗ್ಬೇಕು ಅಂತ ಮಾಡುವುದಲ್ಲ, ಮತ್ತೆ ಕರ್ಮದಲ್ಲಿ ಅವ್ಯವಸ್ಥೆನೂ ಆಗಲ್ಲ. ಯಾಕಂದ್ರೆ ನೀನು ಸರ್ವ ಸಮರ್ಥನಾಗಿದ್ದಿ, ಸರ್ವಗುಣ ಪರಿಪೂರ್ಣನಾಗಿದ್ದಿ, ಸರ್ವದೋಷ ವಿದೂರನಾಗಿದ್ದಿ. ಆದ್ರಿಂದಾಗಿ ನೀನು ರಮಸೆ, ಆನಂದದಿಂದ ಆಯಾ ಜೀವಗಳಲ್ಲಿ ಆಯಾ ಜೀವದ ಕರ್ಮಕ್ಕನುಗುಣವಾಗಿ ಆ ಅಸುರ ನಿಯಾಮಕರಿಗೆ ಬೇಕಾದ ಪ್ರಚೋದನೆಯನ್ನು ಕೊಟ್ಟು ದೇವತೆಗಳಿಗೂ ಅಲ್ಲಲ್ಲಿ ಸ್ವಲ್ಪ ಯೋಚನೆ ಬಿಟ್ಟು ನೀನು ಇಡೀ ಜಗತ್ತಿನ ಪ್ರತಿಯೊಂದು ಜೀವರಾಶಿಯಲ್ಲೂ ಕೂಡ ನಿನ್ನದೇ ಆದ ಒಂದು ಗುಂಗಿನಲ್ಲಿ ರಮತೆ ರಮಸೆ. ಹೇಗೆ? ಸರ್ವ ನಿಯಾಮಕ, ನೀನು ಸರ್ವ ನಿಯಾಮಕ ಅಂತ ನನಗೆ ಕಾಣಿಸ್ತಿದೆ. ಸರ್ವ ನಿಯಾಮಕೇತಿ ಭಾತಿ, ನಿನಗೆ ಯಾವುದೇ ದೋಷ ಇಲ್ಲ, ನಿನಗೆ ಯಾವುದೇ ಒದ್ದಾಟ ಇಲ್ಲ. ಯಾರು ಎಲ್ಲವನ್ನು ನಿಯಮಿಸ್ತಾ ಇರ್ತಾನೋ ಅವನು ಎಲ್ಲಾ ಕ್ರಿಯೆಗಳು ಹೇಗಾಗ್ಬೇಕು ಅಂತ ತಿಳಿದು ಮಾಡ್ತಾನೆ. ಆದ್ರಿಂದಾಗಿ ಅವನಿಗೆ ಯಾವ ಕೆಲಸದಿಂದಲೂ ಪಾಪ ಬರಲ್ಲ. ಅವನ ಕೈ ತಪ್ಪಿ ಹೋದ್ರೆ ಮಾತ್ರ ಅಲ್ವಾ ದೋಷ ಆಗುದು, ಯಾವುದೋ ಕೈ ತಪ್ಪಿ ಹೋಗಲ್ಲ. ಯಾಕೆಂದ್ರೆ ಎಲ್ಲದರ ಬಗ್ಗೆ ಗೊತ್ತಿದೆ. ಸರ್ವಜ್ಞನಾದ್ರಿಂದಾಗಿ, ಸರ್ವಶಕ್ತನೂ ಆದ್ರಿಂದಾಗಿ ಸರ್ವದೋಷ ವಿದೂರನೂ ಹೌದು. ಯಾರು ಸರ್ವಜ್ಞ ಅಲ್ವೋ ಅವನು ತಪ್ಪು ಮಾಡುವ ಸಾಧ್ಯತೆ ಇರುತ್ತೆ. ಯಾರು ಸರ್ವಶಕ್ತ ಅಲ್ವೋ ಅವನು ತಪ್ಪು ಮಾಡುವುದು ಸಾಧ್ಯ ಇರುತ್ತೆ. ಯಾರು ಸರ್ವಲೋಕ ವ್ಯಾಪ್ತ ಅಲ್ವೋ ಅವನು ತಪ್ಪು ಮಾಡುವುದು ಸಾಧ್ಯ ಇರುತ್ತೆ. ಯಾರು ಸರ್ವ ಕಾಲ ವ್ಯಾಪ್ತ ಅಲ್ವೋ ಅವನು ತಪ್ಪು ಮಾಡುವುದು ಸಾಧ್ಯ ಇರುತ್ತೆ. ಆದ್ರೆ ಭಗವಂತ ತಿಳಿವಿನಿಂದ ಪೂರ್ಣ, ಶಕ್ತಿಯಿಂದ ಪೂರ್ಣ, ಕಾಲದಿಂದ ಪೂರ್ಣ, ದೇಶದಿಂದ ಪೂರ್ಣ. ತಪ್ಪೆಲ್ಲಾಗತ್ತೆ? ರಮಸೆ. ಸರ್ವ ನಿಯಾಮಕನಾದ್ರಿಂದಾಗಿ ನೀನು ಆನಂದವಾಗಿರ್ತಿ ಅಂತ ಅತ್ಯಂತ ಒಳ್ಳೆಯ ಒಂದು ಪ್ರಾರ್ಥನೆ ಇದು. ನ ಸುಖಾನುಭವಾಯ ಪಾಪ ಕರ್ಮಾಣ್ಯಹಮೀಶಾನುದಿನಂಕರೋ ತನೋಮಿ ಕಿಂತು ಅಯಶಃ ಸತತಂ ಪರೀಕ್ಷಣಾರ್ಥಂ ತವ ನಾಮ್ನಾಮನುತಾಪ ಸಿದ್ಧ ಏವ ನಿಜವಾಸರುಷಾ ಪ್ರದಾತುಮಾರ್ತಿಂ ಹ್ಯಧಿಕಂ ಪಾಪ ನಿಯಾಮಕಾಸುರೇಭ್ಯ ಅಶುಭಾನ್ಯಪಿ ಕಾರಯನ್ಮಯಾ ತ್ವಂ ರಮಸೇ ಸರ್ವ ನಿಯಾಮಕೇತಿ ಭಾತಿ ಅಂತ ಇಷ್ಟು ಭಗವಂತನ ಹತ್ತಿರ ಪ್ರಾರ್ಥನೆ ಮಾಡುವುದನ್ನ ವಿಜಯೇಂದ್ರ ತೀರ್ಥರು ಪಾಪ ವಿಮೋಚನ ಸ್ತೋತ್ರದ ಈ ಸಾಲಿನಲ್ಲಿ ನಿರೂಪಣೆ ಮಾಡಿದ್ದಾರೆ. ಅವರ ಈ ಪ್ರಾರ್ಥನೆಯ ಉದ್ದೇಶ ನಾವು ನಮ್ಮ ದೋಷಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ಒಂದು ಜಾಗ ಸಿಗಲಿ ಅಂತ. ಅಂತಹ ಜಾಗವನ್ನು ನಾವು ಕಲ್ಪಿಸಿಕೊಳ್ಳಿಕ್ಕೆ ಇಷ್ಟೆಲ್ಲ ಸ್ತೋತ್ರ ಇದೆ ರೀ, ದಿನ ಹೇಳಿದ್ರೆ ನಿತ್ಯಾನುಷ್ಠಾನ ಸಂಗ್ರಹ ಅಂತ ಅನ್ನೋ ಪುಸ್ತಕನೇ 900 ಪೇಜಿದ್ದಾದ್ರೆ ಬದುಕುದು ಯಾವಾಗ? ಪಾರಣನೇ ಮುಗಿಯುವುದಿಲ್ಲ. ಹಾಗೆಯೇ ಪ್ರತಿ ದಿವಸ ಎಲ್ಲವನ್ನು ಮಾಡಬೇಕು ಅಂತಲ್ಲ, ವಾರಕ್ಕೆ ಶೆಡ್ಯೂಲ್ ಮಾಡಿಕೊಂಡು ಒಂದು ಫಸ್ಟ್ ಒಂದು 15-20 ದಿವಸ ನಿರಂತರ ಸಾಧ್ಯ ಆದಷ್ಟು ಅಂತಹ ಶ್ಲೋಕಗಳನ್ನ ಹೇಳ್ಬೇಕು. ಅಂದ್ರೆ ಒಂದು ಓದ್ಲಿಕ್ಕೆ ಅಭ್ಯಾಸ ಆಗೋ ತನಕ, ಅಥವಾ ಒಂದೇ ದಿವಸಕ್ಕೊಂದು 15-20 ಸಲ ಪಾರಾಯಣ ಮಾಡಿ, ಆಮೇಲೆ ಇದನ್ನು ಶನಿವಾರ ದಿವಸ ಹೇಳ್ತೇನೆ, ಇದನ್ನು ಭಾನುವಾರ ಹೇಳ್ತೇನೆ, ಇದನ್ನು ಸೋಮವಾರ ಹೇಳ್ತೇನೆ ಅಂತ ಹೀಗೊಂದು ವಿಭಾಗ ಮಾಡಿಕೊಂಡು ಅದರಲ್ಲಿ ಬಿಡದೆ ಹೇಳಬೇಕಾದದ್ದು ಪ್ರಾಣದೇವರ ಪ್ರಾರ್ಥನೆ ವಾಯುಸ್ತುತಿ ಮತ್ತು ವಿಷ್ಣು ಸಹಸ್ರನಾಮ, ಇದೆರಡನ್ನ ಬಿಡದೆ ನಿತ್ಯ ಹೇಳ್ಕೊಳ್ಬೇಕು. ಉಳಿದದ್ದನ್ನ ಬೇರೆ ಬೇರೆ ದಿನಗಳಿಗೆ ಶೇರ್ ಮಾಡಿಕೊಂಡು ಸಾಧ್ಯವಾದಷ್ಟು ಆ ಪ್ರಾರ್ಥನೆಯಲ್ಲಿ ಇನ್ವಾಲ್ವ್ಮೆಂಟ್ ಇದ್ದು ಮಾಡಿದರೆ ಇನ್ನೂ ಹೆಚ್ಚಿನದನ್ನು ಅಧ್ಯಯನ ಮಾಡಲಿಕ್ಕೆ ಬೇಕಿರುವ ನಮಗೆ ಶಕ್ತಿ ಸಿಗುತ್ತೆ. ಆದ್ರಿಂದ ನಮಗೆ ಪ್ರಾರ್ಥನೆಯ ಬಲ ಗಟ್ಟಿ ಇದ್ರೆ ಅಧ್ಯಯನಕ್ಕೆ ಶಕ್ತಿ ಸಿಗುತ್ತೆ. ಇಲ್ಲ ಅಂದ್ರೆ ನಾವು ಒದ್ದಾಡ್ತಾನೇ ಇರ್ತೇವೆ, ಯಾರನ್ನು ಇವ್ರನ್ನು ಇನ್ನೊಬ್ರನ್ನು ಮತ್ತೊಬ್ಬರನ್ನು ಬೈಕೊಂಡು ಬೈಕೊಂಡು ಅದು ಸಿಗಲ್ಲ, ಬೈದದ್ದೇ ಪಾಪ ಅಷ್ಟೇ, ಇನ್ನೇನು ಲಭ್ಯ ಇಲ್ಲ ಅಂತ ಆಗುತ್ತೆ. ಹಾಗಾಗದ ಹಾಗೆ ನಮ್ಮನ್ನು ನಾವು ಜಾಗೃತಗೊಳಿಸಿಕೊಳ್ಬೇಕು, ಸಶಕ್ತರನ್ನಾಗಿಸ್ಬೇಕು, ಅಧ್ಯಯನದಲ್ಲಿ ಮುಂದುವರಿಬೇಕು. ಅದಕ್ಕೆ ಬೇಕಿರುವಂತಹ ಸಣ್ಣ ಸಣ್ಣ ಅವಕಾಶಗಳನ್ನು ಕೂಡ ಯಾರ ಬಗ್ಗೆಯೂ ಅಸಮಾಧಾನ ಪಡದೆ ಸೆಳೆದುಕೊಳ್ಬೇಕು. ಆಗ ನಮಗೆ ವಿದ್ಯೆ ಅನ್ನೋದು ಈ ಮನುಷ್ಯ ಜನ್ಮ ಪಡೆದದ್ದಕ್ಕೆ ಸಾರ್ಥಕವಾಗಿ ಒದಗುತ್ತೆ. ಇದು ಆ ಪ್ರಾರ್ಥನೆಯ ಹಿಂದೆ ಇರುವ ಗುಣ. ಅದನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ.